ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಯೋಧ್ಯೆಯಲ್ಲಿ ರಾಮನ ಬದುಕಿಗೆ ನಿಕಟ ಸಂಪರ್ಕ ಹೊಂದಿರುವ ಪ್ರಮುಖ ಸ್ಥಳಗಳಲ್ಲಿ ಸರಯು ನದಿ ಕೂಡ ಒಂದು. ರಾಮನ ವನವಾಸಕ್ಕೆ ಮತ್ತು ಮರಣಕ್ಕೆ ಸಾಕ್ಷಿಯಾಗಿರುವ ಸರಯು ನದಿ ಬಗ್ಗೆ ತಿಳಿದುಕೊಳ್ತಿದ್ರೆ ರಾಮಾಯಣವೇ ಅಪೂರ್ಣ. ಎಲ್ಲ ಯುಗಗಳನ್ನು ಕಂಡು ಏನೂ ಅರಿಯದಂತೆ ತಣ್ಣಗೆ ಹರಿಯುತ್ತಿದ್ದಾಳೆ ಸರಯು. ಇಷ್ಟೆಲ್ಲ ಪೌರಾಣಿಕ ಹಿನ್ನೆಲೆ ಇರುವ ಈ ನದಿಯನ್ನ ಶಾಪಗ್ರಸ್ತ ನದಿ ಎಂದು ಪರಿಗಣಿಸಲಾಗಿದೆ. ಈ ನದಿಯ ನೀರನ್ನ ಪೂಜಾ ಕಾರ್ಯಗಳಿಗೂ ಬಳಸಲಾಗೋದಿಲ್ಲ. ಹಾಗಾದ್ರೆ ಸರಯು ನದಿಗೆ ನೀಡಿದ ಶಾಪವಾದರೂ ಏನು? ನದಿಗೆ ಶಾಪವನ್ನ ನೀಡಿದವರ್ಯಾರು ಅನ್ನೋ ಹಲವಾರು ಪ್ರಶ್ನೆಗಳ ಜೊತೆಗೆ ಸರಾಯು ನದಿಯ ಹುಟ್ಟಿನ ಬಗ್ಗೆ ಪೌರಾಣಿಕ ಕಥೆ ಏನು ಹೇಳುತ್ತೆ, ಸರಾಯು ನದಿಯ ಪಾತ್ರವೇನು ಅನ್ನೋದನ್ನ ವಿವರವಾಗಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಸರಯು ಭಾರತದ ಉತ್ತರಾಖಂಡ ರಾಜ್ಯದಲ್ಲಿರುವ ಮಧ್ಯ ಕುಮಾವುನ್ ಪ್ರದೇಶದಲ್ಲಿ ಹರಿಯುವ ಪ್ರಮುಖ ನದಿಯಾಗಿದೆ. ಸರ್ಮುಲ್ನಿಂದ ಹುಟ್ಟಿಕೊಂಡ ಸರಯು ನದಿ ಕಾಪ್ಕೋಟ್, ಬಾಗೇಶ್ವರ್ ಮತ್ತು ಸೆರಾಘಾಟ್ ನಗರಗಳ ಮೂಲಕ ಹರಿದು ಪಂಚೇಶ್ವರದಲ್ಲಿ ಮಹಾಕಾಳಿಯನ್ನ ಸೇರುತ್ತೆ. ಸರಯು ಶಾರದಾ ನದಿಯ ಅತಿದೊಡ್ಡ ಉಪನದಿಯಾಗಿದೆ. ಈ ನದಿಯು ಪಿಥೋರಗಢ್ ಮತ್ತು ಆಲ್ಮೋರಾ ಜಿಲ್ಲೆಗಳ ನಡುವಿನ ಆಗ್ನೇಯ ಗಡಿಯನ್ನು ರೂಪಿಸುತ್ತೆ. ಸಮಶೀತೋಷ್ಣ ಮತ್ತು ಉಪ ಉಷ್ಣವಲಯದ ಕಾಡುಗಳು ನದಿಯ ಸಂಪೂರ್ಣ ಜಲಾನಯನ ಪ್ರದೇಶವನ್ನು ಆವರಿಸ್ತವೆ. ಸರಯು ಅಂದರೆ ಸಂಸ್ಕೃತದಲ್ಲಿ ಗಾಳಿ ಎಂದರ್ಥ. ಸರಯು ಭಾರತದ ಅತಿ ಪುರಾತನ ನದಿಗಳ ಪೈಕಿ ಒಂದು. ಇದು ಇಂದಿನ ಉತ್ತರ ಪ್ರದೇಶದ ಗೋಗ್ರಾ ನದಿ ಎಂದು ಊಹಿಸಲಾಗಿದೆ. ಅಯೋಧ್ಯೆ ನಗರ ಇದರ ದಡದಲ್ಲಿದೆ. ಶ್ರೀರಾಮಚಂದ್ರ ರಾಜ್ಯವಾಳಿದ್ದು ಇದೇ ಸರಯು ತೀರದ ಅಯೋಧ್ಯೆಯಲ್ಲಿ. ಈ ನದಿಯು ಹಿಮಾಲಯ ಪರ್ವತದ ಒಂದು ಸರೋವರದಲ್ಲಿ ಹುಟ್ಟಿ ಪ್ರವಹಿಸೋದ್ರಿಂದ ಇದಕ್ಕೆ ಸರಯು ಎಂಬ ಹೆಸರು ಬಂದಿದೆ. ಶ್ರೀರಾಮ ತನ್ನ ಅವತಾರವನ್ನ ಸಮಾಪ್ತಿಗೊಳಿಸುವಾಗ ತನ್ನ ಪರಿವಾರದೊಂದಿಗೆ ಸರಯು ನದಿಯಲ್ಲಿ ಮುಳುಗಿದನೆಂಬ ವಿವರಣೆ ಉತ್ತರ ರಾಮಾಯಣದಲ್ಲಿ ಬರುತ್ತೆ. ಶ್ರೀರಾಮನ ಅವತಾರ ಸಮಾಪ್ತಿಗೆ ಸಾಕ್ಷಿಯಾದ ಸರಯು ನದಿಯು ಕೂಡ ಕೈಲಾಸ ಎಂಬಲ್ಲಿದೆ. ಈ ನದಿಯ ಕುರಿತು ವಿವರಣೆಯನ್ನ ನಾವು ಮತ್ಸ್ಯ ಪುರಾಣದ ನೂರ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ಮತ್ತು ವಾಲ್ಮೀಕಿ ರಾಮಾಯಣದ ಇಪ್ಪತ್ನಾಲ್ಕನೇ ಸರ್ಗದಲ್ಲಿ ಕಂಡುಬರುತ್ತೆ. ಭಗವಾನ್ ಶ್ರೀರಾಮನು ಅಯೋಧ್ಯೆ ರಾಜ್ಯವನ್ನ ಆಳಿದ್ದು ಇದೇ ನದಿಯ ಪಕ್ಕದಲ್ಲಿ. ಭಗವಾನ್ ವಿಷ್ಣು ತನ್ನ ರಾಮನ ಅವತಾರವನ್ನ ಸಮಾಪ್ತಿಗೊಳಿಸಿದ್ದು ಕೂಡ ಇದೇ ನದಿಯ ಆಳದಲ್ಲಿ. ವಾಮನ ಪುರಾಣದ ಹದಿಮೂರನೇ ಅಧ್ಯಾಯದಲ್ಲಿ, ಬ್ರಹ್ಮ ಪುರಾಣದ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಮತ್ತು ವಾಯುಪುರಾಣದ ನಲವತ್ತೈದನೇ ಅಧ್ಯಾಯದಲ್ಲಿ ಗಂಗಾ, ಯಮುನಾ, ಗೋಮತಿ, ಸರಯು ಮತ್ತು ಶಾರದಾ ನದಿಗಳು ಹಿಮಾಲಯದಿಂದ ಹರಿದು ಬಂದ ನದಿಗಳೆಂದು ಉಲ್ಲೇಖಿಸಲಾಗಿದೆ. ಕೈಲಾಸ ಮಾನಸ ಸರೋವರದಿಂದ ಹರಿದು ಬಂದ ಸರಯು ನದಿಯ ಹರಿವು ಕೈಲಾಸದಿಂದ ಯಾವಾಗ ಕಣ್ಮರೆಯಾಯಿತು ಎಂದು ಇಂದಿಗೂ ತಿಳಿದಿಲ್ಲ.
ಈಗ ನಾವು ಸರಯುವನ್ನ ಕೇವಲ ಅಯೋಧ್ಯೆಯಲ್ಲಿ ಮಾತ್ರ ನೋಡಬಹುದು. ಆದರೆ ಕೆಲವೊಂದು ಭೌಗೋಳಿಕ ಕಾರಣದಿಂದ ಸರಸ್ವತಿ ಮತ್ತು ಗೋಮತಿ ನದಿಯ ಹರಿವಿನಂತೆ ಸರಯು ನದಿಯ ಹರಿವು ಕೂಡ ನಿಂತಿರಬಹುದೆಂಬುದು ತಜ್ಞರ ಅಭಿಪ್ರಾಯ. ಇನ್ನು ಸರಯು ನದಿಯ ಪೌರಾಣಿಕ ಹಿನ್ನೆಲೆಯನ್ನು ಗಮನಿಸಿದರೆ ಭಗವಾನ್ ವಿಷ್ಣುವಿನ ಕಣ್ಣುಗಳ ಮೂಲಕ ಸರಯು ಕಾಣಿಸಿಕೊಂಡಿತೆಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಆನಂದ ರಾಮಾಯಣದ ಯಾತ್ರಾಕಥೆಯ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಶಂಕಾಸುರ ಎನ್ನುವ ದೈತ್ಯನು ವೇದಗಳನ್ನು ಕದ್ದು ಸಮುದ್ರಕ್ಕೆ ಎಸೆದು ಅದೇ ಸಮುದ್ರದಲ್ಲಿ ತಾನೂ ಕೂಡ ಅಡಗಿಕೊಳ್ತಾನೆ. ನಂತರ ಭಗವಾನ್ ವಿಷ್ಣು ಮತ್ಸ್ಯಾವತಾರವೆತ್ತಿ ದೈತ್ಯ ರಾಕ್ಷಸನನ್ನ ಸಂಹಾರ ಮಾಡಿ ವೇದಗಳನ್ನ ಬ್ರಹ್ಮನಿಗೆ ಹಿಂದಿರುಗಿಸುತ್ತಾನೆ. ಆ ಸಂದರ್ಭದಲ್ಲಿ ಭಗವಾನ್ ವಿಷ್ಣುವಿನ ಕಣ್ಣುಗಳಿಂದ ಪ್ರೇಮಾಶ್ರು ಹರಿಯಿತು. ಆಗ ಬ್ರಹ್ಮನು ವಿಷ್ಣುವಿನ ಪ್ರೇಮಾಶ್ರುವನ್ನ ಮಾನಸ ಸರೋವರಕ್ಕೆ ಸೇರಿಸುವ ಮೂಲಕ ಭದ್ರಪಡಿಸ್ತಾನೆ. ನಂತರ ಈ ನೀರನ್ನ ಮಹಾಪರಾಕ್ರಮಿ ವೈವಸ್ವತ್ ಮಹಾರಾಜನು ತನ್ನ ಬಾಣದ ಮೂಲಕ ಮಾನಸ ಸರೋವರದಿಂದ ಹೊರತೆಗೆದ. ಈ ಜಲಧಾರೆಯನ್ನ ಸರಯು ಎಂದು ಕರೆಯಲಾಯಿತು. ಭಗೀರಥ ಮಹಾರಾಜನು ತನ್ನ ಪೂರ್ವಜರ ಒಳಿತಿಗಾಗಿ ಗಂಗಾಳನ್ನ ಭೂಮಿಗೆ ಕರೆತಂದು ಗಂಗಾ ಮತ್ತು ಸರಯು ನದಿಯ ಸಂಗಮ ಮಾಡಿದ. ರಾಮನ ಜನ್ಮಭೂಮಿಯಾದ ಅಯೋಧ್ಯೆ ಉತ್ತರ ಪ್ರದೇಶದ ಸರಯು ನದಿಯ ಬಲದಂಡೆಯಲ್ಲಿದೆ. ಅಯೋಧ್ಯೆಯು ಹಿಂದೂಗಳ ಪ್ರಾಚೀನ ಮತ್ತು ಏಳು ಪವಿತ್ರ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಅಯೋಧ್ಯೆಯನ್ನ ಅಥರ್ವ ವೇದದಲ್ಲಿ ಈಶಪುರಿ ಎಂದು ವಿವರಿಸಲಾಗಿದೆ. ರಾಮಾಯಣದಲ್ಲಿ ಉಲ್ಲೇಖಿಸಿರುವಂತೆ ಭಗವಾನ್ ರಾಮನು ಸರಯು ನದಿಯಲ್ಲಿ ಜಲ ಸಮಾಧಿಯನ್ನು ತೆಗೆದುಕೊಳ್ತಾನೆ. ರಾಮನು ಸರಯು ನದಿಯಲ್ಲಿ ಜಲ ಸಮಾಧಿಯನ್ನು ಆಯ್ದುಕೊಂಡಾಗ ಪರಶಿವನು ಕೋಪದಿಂದ ಸರಯು ನದಿಯನ್ನ ಶಪಿಸಿದನೆಂದು ಉತ್ತರ ರಾಮಾಯಣದಲ್ಲಿ ಹೇಳಲಾಗಿದೆ. ಕೋಪಿಷ್ಟನಾದ ಶಿವ ಯಾರು ಸರಯು ನದಿಯಲ್ಲಿ ಸ್ನಾನ ಮಾಡ್ತಾರೋ ಅಥವಾ ಸರಯು ನದಿಯ ನೀರನ್ನ ಬಳಸಿದವರು ಪಾಪದ ಪಾಲುದಾರರಾಗ್ತಾರೆ ಎಂದು ಶಾಪವನ್ನು ನೀಡ್ತಾನೆ. ಶಾಪದಿಂದ ಚಿಂತೆಗೊಳಗಾದ ಸರಯು ಮಾತೆ ಶಿವನ ಆಶ್ರಯವನ್ನ ಪಡೆದುಕೊಂಡು ನಡೆದ ಘಟನೆಯನ್ನ ವಿವರಿಸ್ತಾಳೆ. ನಂತರ ಶಿವನ ಕೋಪವು ಕಡಿಮೆಯಾಗಿ ಸರಯು ನದಿಯಲ್ಲಿ ಸ್ನಾನ ಮಾಡಿದವರಿಗೆ, ನೀರನ್ನ ಬಳಸಿದವರಿಗೆ ಪಾಪ ಬರೋದಿಲ್ಲ, ಆದರೆ ಈ ನೀರನ್ನ ಪೂಜೆಯಲ್ಲಿ ಬಳಸಬಾರದು ಎಂದು ಶಾಪ ನೀಡ್ತಾನೆ. ಸರಯು ನದಿಯು ಉತ್ತರ ಪ್ರದೇಶದ ಬಹರಾಯಿಚ್ ಜಿಲ್ಲೆಯಿಂದ ಉಗಮವಾಗಿ ಗೊಂಡಾ ಮೂಲಕ ಅಯೋಧ್ಯೆಯನ್ನ ಸೇರುತ್ತೆ. ಈ ಹಿಂದೆ ಸರಯು ನದಿಯು ಗೊಂಡಾದ ಪರಸರಪುರ ತಹಸೀಲ್ನಲ್ಲಿರುವ ಪಸಕ ಎನ್ನುವ ಯಾತ್ರಾ ಸ್ಥಳದಲ್ಲಿ ಘಾಗ್ರಾ ನದಿಯನ್ನ ಸಂಗಮಿಸ್ತಿತ್ತು. ಆದರೆ ಈಗ ಅಲ್ಲಿ ಅಣೆಕಟ್ಟನ್ನ ನಿರ್ಮಿಸಿರುವುದರಿಂದ ಈ ನದಿಯು ಪಸಕಾಕ್ಕಿಂತ ಎಂಟು ಕಿಲೋಮೀಟರ್ ದೂರದಲ್ಲಿರುವ ಚಂದಾಪುರ ಎನ್ನುವ ಸ್ಥಳದಲ್ಲಿ ಸಂಧಿಸುತ್ತೆ. ಸರಯು ನದಿಯನ್ನ ಅಯೋಧ್ಯೆ ತನಕ ಸರಯು ಎಂದು ಕರೆಯಲಾಗತ್ತೆ. ಆದರೆ ಅಯೋಧ್ಯೆಯ ನಂತರ ಸರಯು ನದಿಯನ್ನ ಘಾಗ್ರಾವೆಂದು ಕರೆಯಲಾಗತ್ತೆ.
ಋಗ್ವೇದದಲ್ಲೂ ಉಲ್ಲೇಖಗೊಂಡಿರುವ ಸರಯು ನದಿಯು ಸುಮಾರು ನೂರ ಅರವತ್ತು ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ರಾಮನ ಜನ್ಮಭೂಮಿಯ ಮೂಲಕ ನದಿಯು ಹಾದು ಹೋಗುವುದರಿಂದ ಇದನ್ನು ಅತ್ಯಂತ ಪವಿತ್ರ ನದಿ ಎಂದು ಉಲ್ಲೇಖಿಸಲಾಗಿದೆ. ಅಂತೂ ಇಂದಿಗೂ ರಾಮನ ಅಸ್ತಿತ್ವಕ್ಕೆ ಸಾಕ್ಷಿಯಂತೆ ನಿಂತಿರುವ ಸರಯು ನದಿಯು ಇಂದಿಗೂ ಮನುಕುಲದ ಉದ್ಧಾರಕ್ಕೆ ರಾಮನೇ ನದಿಯಾಗಿ ನಿಂತಂತಿದೆ. ಅಂತೂ ಅಯೋಧ್ಯೆ ಅಂದಾಕ್ಷಣ ಶ್ರೀರಾಮ, ಸೀತೆ, ಲಕ್ಷ್ಮಣ, ಹನುಮ, ರಾಮಾಯಣ ಹೇಗೆ ನೆನಪಾಗುತ್ತೋ ಹಾಗೆ ಸರಾಯು ನದಿ ಇಲ್ಲದೆ ಇದ್ಯಾವುದಕ್ಕೂ ಅಸ್ತಿತ್ವವಿಲ್ಲ ಎನ್ನುವುದು ಅಷ್ಟೇ ಸತ್ಯ. ಅಂತೂ ಸರಯು ಮಾತೆ ಮೌನ ಮುರಿದು ಮಾತನಾಡಿದರೆ ಆ ಭೂಮಿಯಲ್ಲಿ ಹುದುಗಿರುವ ಅದೆಷ್ಟೋ ಸತ್ಯಗಳು ಹೊರಬರುತ್ತಿದುವೋ ಊಹೆಗೂ ನಿಲುಕದ ಆಲೋಚನೆಯಾಗಿ ಬಿಡುತ್ತೆ ಅದು. ಇವಿಷ್ಟು ಸರಯು ನದಿಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.